ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to my channel. ನಾನು ಚಿನ್ನಿಮಗೆ ಕಿವಿ ಚುಚ್ಚಿದ್ದೀನಿಂದ ವ್ಲೋಗನ್ನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಚಿನ್ನಿಮಗೆ ಕಿವಿ ಚುಚ್ಚಬೇಕಂತ ಅಂದ್ಕೊಂಡ್ರಿ. ನಾನು ಒಂದು ತ್ರೀ ಡೇಸ್ ಆಯಿತು ಕಿವಿಯನ್ನು ಚುಚ್ಚಿ, ಬಟ್ ಈಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಏಕೆಂದರೆ ನನಗೆ ಮಗುಗೆ ಒಂದು ಸ್ವಲ್ಪ ಕಿವಿ ನೋವಿತ್ತಂತ ಒಂದು ಸ್ವಲ್ಪ ಟೈಮ್ ಸಿಗಲಿಲ್ಲ ಅಪ್ಲೋಡ್ ಮಾಡೋದಕ್ಕೆ. ನಾನು ಒಂದು ಸ್ವಲ್ಪ ವೆಜಿಟೇಬಲ್ಸನ್ನು ತಗೊಬರೋಣ ಅಂತ ಹೇಳಿ ಅಕ್ಕ ಜೊತೆಯಲ್ಲಿ ಔಟ್ಸೈಡ್ ಹೋಗಿದ್ದೆ. ಅದೇ ಟೈಮಲ್ಲಿ ಚಿನ್ನಿಮ ನನ್ನ ನೆನೆಸ್ಕೊಂಡು ಅಳ್ತಾ ಇದ್ಲಂತೆ, ಅಮ್ಮ ಬೇಕು ಅಮ್ಮ ಬೇಕು ಅಂತ ಹೇಳಿ. ನಾನು ಬಂದಮೇಲೆ ಅಕ್ಕ ಮಗಳು ನನಗೆ ವಿಡಿಯೋ ತೋರಿಸ್ತಾ ಇದ್ಲು, ನೀವಿಲ್ಲ ಅಂತೇಳಿ ಅಳ್ತಿದ್ದಾಳೆ ಅಂತ ಹೇಳಿ. ಮಾರ್ನಿಂಗೆ ಒಂದು ಸ್ವಲ್ಪ ನಾವು ಬ್ರೇಕ್ಫಾಸ್ಟ್ಗೆ ರೆಡಿ ಮಾಡೋಣ ಅಂತ ಹೇಳಿ ಮಕ್ಕಳಿಗೆ ಚಪಾತಿ ಮತ್ತು ಬೀಟ್ರೂಟ್ ಪಲ್ಯನ ರೆಡಿ ಮಾಡಿಕೊಂಡ್ರಿ. ಇದು ಬಂದು ಪ್ರೆಸ್ಟೀಜಲ್ಲಿ ತೊಗೊಂಡಿದ್ದು, ಒಂದು ಸುಮಾರು ಒಂದು ಮೂರು ಹತ್ತು ನಾಲ್ಕು ವರ್ಷ ಆಯಿತು ಅಕ್ಕ ತೊಗೊಂಡು. ಇದು ಒಂದು ಕಂಪ್ಲೀಟಾಗಿ ವೆಜಿಟೇಬಲ್ಸ್ನೆಲ್ಲ ಆರಾಮಾಗಿ ಚಾಪ್ ಮಾಡುತ್ತೆ, ತುಂಬ ಚೆನ್ನಾಗಿದೆ ಇದು. ವಿತಿನ್ ಮಿನಿಟ್ಸಲ್ಲಿ ನಾವು ಪಲ್ಯನ ರೆಡಿ ಮಾಡ್ಕೊಂಬಿಡ್ಬೋದು. ಈ ರೀತಿ ಮನೇಲಿ ಒಂದು ಮಿಷಿನ್ ಇದ್ದರೆ. ನನಗೆ ಈ ರೀತಿ ಇದೆ ಅಂತಲೇ ಗೊತ್ತಿರಲಿಲ್ಲ ಅಕ್ಕ ಮನೇಲಿ. ಹೇಗಪ್ಪ ಕಟ್ ಮಾಡೋದು ಅಂತ ಹೇಳಿ ಬೀಟ್ರೋಟೆಲ್ಲ ಹಾಗೆ ಇಟ್ಟಿದ್ದೆ. ಅದಾದಮೇಲೆ ಅಕ್ಕ ಮಿಷಿನಿದೆ ಇರು ಒಂದು ಸ್ವಲ್ಪ ಕೊಡ್ತೀನಿ ಅಂತ ಹೇಳಿ ಅದನ್ನು ಕೊಟ್ಟಮೇಲೆ ಚಪಾತಿ ಎಲ್ಲವನ್ನು ರೆಡಿ ಮಾಡಿಬಿಟ್ರಿ. ಅದೇ ಟೈಮ್ಗೆ ಮಕ್ಕಳು ಎದ್ದು ಆಟ ಆಡ್ಕೊಂಡಿದ್ರು. ಸಮ್ಮರ್ ಕ್ಯಾಂಪಿಗೆ ಲೇಟ್ ಆಗುತ್ತೆ ಅಂತೇಳಿ ಮಕ್ಕಳನ್ನ ಒಂದು ಸ್ವಲ್ಪ ಬೇಗ ರೆಡಿ ಮಾಡೋಣ ಅಂಥೇಳಿ ಮಾರ್ನಿಂಗ್ ಒಂದು ಸ್ವಲ್ಪ ರೆಡಿ ಮಾಡಿ ಮಕ್ಕಳಿಗೆ ಬಾಕ್ಸ್ ಹಾಕಿ ರೆಡಿ ಮಾಡಿ ಕಳಿಸಿದ್ರಿ. ಮಕ್ಕಳಿಗೆ ಅವತ್ತಿನ ದಿನ ಒಂದು ಎರಡು ಗಂಟೆವರೆಗೂ ಇತ್ತು ಅಷ್ಟೇ. ಅದಾದಮೇಲೆ ಮನೆಗೆ ಬೇಗ ಬಂದುಬಿಡ್ತಾರೆ ಅಂತ ಹೇಳಿ ಬೇಗ ರೆಡಿ ಮಾಡಿ ಕಳಿಸ್ದೆ. ವಾರದಲ್ಲಿ ಯಾವತ್ತಾದರೂ ಒಂದು ದಿನ ಬಂದು ಹಾಫ್ ಡೇ ಇರುತ್ತೆ. ಇನ್ನು ಮಾರ್ನಿಂಗ್ ನೈನ್ ತರ್ಟಿಯಿಂದ ಫೈವ್ ತರ್ಟಿವರೆಗೂ ಕ್ಲಾಸ್ ಕಂಪಲ್ಸರಿ ಇದ್ದೇ ಇರುತ್ತೆ ಮಕ್ಕಳಿಗೆ. ಚಿಂಟು ಅಂತೂ ಚಿನ್ನಿಮನ ಬಿಟ್ಟು ಹೋಗೋಕೆ ಇಷ್ಟನೇ ಇರೋದಿಲ್ಲ, ಯಾವಾಗಲೂ ಚಿನ್ನಿಮ ಹತ್ರನೇ ಇರಬೇಕು ಅಂತ ಅಂದ್ಕೊತಾನೆ. ಅದಾದಮೇಲೆ ಚಿನ್ನಿಮ ಎದ್ದು ಆಟ ಆಡ್ತಾಯಿದ್ಲು. ಅದೇ ಟೈಮ್ಗೆ ಚಿಂಟುನೂ ಸಹ ಸ್ಕೂಲಿಂದ ಬಂದ. ಚಿಂಟುಗೂ ಸ್ವಲ್ಪ ಸ್ವಲ್ಪ ಫ್ರೆಶ್ ಅಪ್ ಆಗಿ ಬಟ್ಟೆ ಎಲ್ಲ ಚೇಂಜ್ ಮಾಡಿದ್ರಿ. ಕಿವಿ ಚುಚ್ಕೊಬರೋಣ ಅಂತ ಹೋಗೋಣ ಅಂತ ಅಂದ್ಕೊಂಡು ಅದೇ ಟೈಮ್ಗೆ ಅಕ್ಕ ಒಂದು ಸ್ವಲ್ಪ ತರಕಾರಿಗಳನ್ನೆಲ್ಲ ತೊಗೊಬಂದರು. ಸರಿ, ತರಕಾರಿಗಳನ್ನೆಲ್ಲ ತೊಗೊಬಂದಮೇಲೆ ಎಲ್ರಿಗೂ ಗೊತ್ತಿದೆ, ಕಾಮನ್ನಾಗಿ ನಾವು ಫ್ರಿಜ್ಜೆಲ್ಲ ಕ್ಲೀನ್ ಮಾಡಿ ಅದಾದಮೇಲೆ ತರಕಾರಿಗಳನ್ನ ಜೋಡಿಸ್ಲೇಬೇಕು. ಹಳೆ ವೆಜಿಟೇಬಲ್ಸ್ ಎಲ್ಲ ಏನಿದೆ ಎಲ್ಲ ವೆಜಿಟೇಬಲ್ಸ್ನೆಲ್ಲ ತೆಗೆದು ಸೈಡಲ್ಲಿಟ್ಟು ಹೊಸ ವೆಜಿಟೇಬಲ್ಸ್ನ ಎಲ್ಲ ರೀಫಿಲ್ ಮಾಡಿ ಇಟ್ಬಿಟ್ರು. ಕಂಪ್ಲೀಟ್ ಒಂದು ಫ್ರಿಜ್ಜಲ್ಲಿ ಒಂದು ಸ್ವಲ್ಪನೂ ಸಹ ಗ್ಯಾಪ್ ಇರಲಿಲ್ಲ, ಅಷ್ಟೊಂದು ವೆಜಿಟೇಬಲ್ಸ್ ಎಲ್ಲ ಫಿಲ್ ಆಗೋಗಿತ್ತು. ಅದಾದಮೇಲೆ ಮಗುಗೆ ಕಿವಿ ಚುಚ್ಚೋಕೆ ಇನ್ನೇನು ಕರ್ಕೊಂಡು ಹೋದರೆ ಅವರು ಸಹ ಪಾಯಿಂಟನ್ನು ಇಟ್ಟು ರೆಡಿ ಮಾಡಿದ್ರು ಕಿವಿ ಚುಚ್ಚೋಕ್ಕೆ. ನನಗಂತೂ ತುಂಬ ಭಯ ಆಗ್ತಿತ್ತು ಅಂತ ಹೇಳಿ ಅಕ್ಕನ ಅಕ್ಕ ಕೈಲೇ ಮಗುನ ಕೊಟ್ಬಿಟ್ಟೆ.
ಓನಮ್ಮ,
ತುಂಬ ಭಯ ಆಗ್ತಿತ್ತು ನನಗೆ ಮಗುನ ಇಟ್ಕೊಳ್ಳೋಕ್ಕೆ.
ಆಗೋಯ್ತು, ನಾ ಅಳಬಾರ್ದಲ್ಲೋ. ಏನ್ ಕಳ್ತೀಯ? ಹಾ, ಓನ ಆಯ್ತು ನಿನ್ಗೆ.
ಆಗೋಯ್ತು ಆಗೋಯ್ತು ಆಗೋಯ್ತಮ್ಮ ಆಗೋಯ್ತಮ್ಮ ಆಗೋಯ್ತಮ್ಮ.
ಓನಮ್ಮ, ಆಯ್ತು ಬಂಗಾರ, ಆಯ್ತು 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 ಗುಂಡಮ್ಮ.
ಆರಿ ಅದು ಆರಿ ಅದು ಆರಿ ಅದು.
ಆರು ಒಟ್ಟಿಜ್ಜಿ ಗುಂಡಮ್ಮನ ಸಿನಿಮಾ. ಆಯ್ತಿರಮ್ಮ, ಆಗೋಯ್ತು ಬಂಗಾರ. ಓನಮ್ಮ.
ಆಯ್ತು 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 ಆಯ್ತು.
ಅಣ್ಣ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಮಕ್ಕಳು ಅಳೋದನ್ನು ನೋಡಿ ನಮಗೆ ಅಳು ಬಂದ್ಬಿಡುತ್ತೆ. ನನಗಂತೂ ಕಣ್ಣಂಚಲ್ಲಿ ನೀರೇ ಬಂದ್ಬಿಡ್ತು. ಅಕ್ಕ ನೀನು ಹಿಡ್ಕೋಬೇಕಿತ್ತಾನೆ, ನನ್ನ ಕೈಲಿ ಮಗುನ ಕೊಟ್ಟಿದ್ಯಾ ಅಂತ ಹೇಳಿ ಬೈತಾಯಿದ್ರು. ಅಕ್ಕಗೂ ಸಹ ತುಂಬ ಅಳು ಬಂದ್ಬಿಟ್ಟಿತ್ತು. ಅದಾದಮೇಲೆ ನಾವು ಬಂಡೆ ಮಂಗಳ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಹೋದ್ರಿ. ಅಲ್ಲಿ ಬಂದು ಮೊದಲಿಗಿಂತ ಈಗ ತುಂಬ ಚೆನ್ನಾಗಿ ದೇವಸ್ಥಾನನ ರೆಡಿ ಮಾಡಿದ್ದಾರೆ. ಅಂದರೆ ಯಾವ ರೀತಿ ಇದೆ ಅದೇ ರೀತಿ ಇದೆ. ಆದರೆ ಕೆಲವೊಂದು ಫಿಶ್ ಟ್ಯಾಂಕ್ಗಳನ್ನ ಅದನ್ನೆಲ್ಲ ಇಟ್ಟಿದ್ದರು. ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನನ ಪಡ್ಕೊಂಡು ಅದಾದಮೇಲೆ ಮನೆಗೆ ರಿಟರ್ನ್ ಆದ್ರಿ. ಚಿನ್ನಿಮಗೆ ದೃಷ್ಟಿಯಾಗಿರುತ್ತೆ ಅಂತ ಹೇಳಿ ಅಕ್ಕ ದೃಷ್ಟಿಯನ್ನು ತೆಗೆದ್ರು. ಏಕೆಂದರೆ ಇದು ಮೊನ್ನೆ ಕಿವಿ ಚುಚ್ಚಿದ್ರಿಂದ ಮಗುಗೆ ದೃಷ್ಟಿ ತೆಗಿಬೇಕಂತೇಳಿ ದೃಷ್ಟಿಯನ್ನು ತೆಗೆದ್ರಿ. ಅದಾದಮೇಲೆ ಕಿವಿ ಚುಚ್ಚೋಕ್ಕೆ ಒಂದು ಒಳ್ಳೆ ಟೈಮಿಂಗ್ಸನ್ನು ನೋಡಿಕೊಂಡು ಕಿವಿ ಚುಚ್ಚಿದಿರಿ. ಬಟ್ ಎಲ್ಲೋ ಒಂದು ಕಡೆ ಭಯ, ಮಗುಗೆ ಎಲ್ಲಿ ಜ್ವರ ಬರುತ್ತೋ ಅಂತ ಹೇಳಿ. ಕಿವಿ ಚುಚ್ಚೋಕ್ಕೆ ನಮ್ಮ ಹಸ್ಬೆಂಡ್ ಇರಲಿಲ್ಲ, ನಮ್ಮ ಹಸ್ಬೆಂಡು ನಿಧಾನವಾಗಿ ಬಂದರು. ಅದಾದಮೇಲೆ ಮಗುಗೋಸ್ಕರ ಒಂದು ಪುಟ್ಟದಾಗಿ ಒಂದು ಓಲೆ ತೊಗೊಬಂದಿದ್ರು. ತುಂಬ ಕ್ಯೂಟಾಗಿತ್ತು, ತುಂಬ ಚಿಕ್ಕದಾಗಿ ತುಂಬ ಕ್ಯೂಟಾಗಿತ್ತು ಮಗುಗೆ ಮಗುಗೆ ಮಗು ಒಂದು ಮಕ್ಕಳಿಗೇನು ಗೋಲ್ಡ್ ಅಂತ ಗೊತ್ತಾಗೋದಿಲ್ವಲ್ಲ, ಏನೋ ಆಟ ಸಾಮಾನು ಕೊಡ್ತಿದ್ದಾರೆ ಅಂತೇಳಿ ಫೀಲಾಗಿ ಮಗುನೂ ಸಹ ಬಾಕ್ಸ್ ಎತ್ಕೊಂಡು ಆಟ ಆಡ್ತಾಯಿದ್ಲು. ಒಂದು ಮುಕ್ಕಾಲು ಗ್ರಾಮ್ ಅಥವಾ ಒಂದು ಗ್ರಾಮ್ ಇರಲ್ಲ, ಒಂದು ಮುಕ್ಕಾಲು ಗ್ರಾಮ್ ಇರುತ್ತೆ ಅಷ್ಟು. ತುಂಬ ಪುಟ್ಟದಾಗಿರುವಂಥ ಓಲೆ ತೊಗೊಬಂದಿದ್ರು. ನನಗಂತೂ ತುಂಬ ಇಷ್ಟ ಆಯಿತು. ನಾವು ಮಕ್ಕಳಲ್ಲಿ ಏನಾದರೂ ಒಂದು ಓಲೆ ತೊಗೋಬೇಕು, ಬಟ್ಟೆ ತೊಗೋಬೇಕಂದ್ರೆ ನಾವು ಮಿನಿಮಮ್ ಒಂದು ಆರು ಏಳು ತಿಂಗಳು ವೆಯ್ಟ್ ಮಾಡಬೇಕಿತ್ತು.
ಅವನ್ನ ಬಾಯಿಲನ್ನ
ಈಗಿನ ಮಕ್ಳಿಗೆ ಹೆಂಗೆ ಅಂದರೆ ಅವರಿಗೆ ಕೇಳೋದಕ್ಕೆ ಮುಂಚೆಯೇ ಪ್ರತಿಯೊಂದು ನಾವು ಮಕ್ಕಳಿಗೆ ಏನೇನು ಬೇಕೋ ಅದನ್ನೆಲ್ಲ ಕೊಡ್ತಾ ಬರ್ತೀರಿ.
ಕರಿ ಅವನ್ನ. ಏನ್ ಎಲ್ಲಾ ಕಡೆ ಗೀಚಿ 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 ಇಡ್ತೀಯ?
ಬಟ್ ಎಲ್ಲೋ ಒಂದು ಕಡೆ ಅದು ತುಂಬ ಮಕ್ಕಳಿಗೆ ತುಂಬ ಪ್ರೀತಿ ಅಂತ ಅಂದ್ಕೊತೀರಿ.
ಕರಿ ಬಂಗ. ಏನ್ ಗೀಚಿದ್ದು? ಅಳಬಾರ್ದು. ಇವಾಗ ಹೊಡ್ನಾ? ನೀನ್ ಹೊಡ್ದ ನಾನು?
ಬಟ್ ಅವ್ರು ತುಂಬ ಕೆಟ್ಟ ದಾರಿಗೆ ಹೋಗ್ಬೋದು, ತುಂಬ ಒಳ್ಳೆ ದಾರಿಗೆ ಹೋಗ್ಬೋದು.
ಯಾಕೆ ಇವಾಗ?
ಬಟ್ ಏನೂ ಮಾಡೋಕ್ಕಾಗೋದಿಲ್ಲ.
ಯಾಕೆ?
ನಮ್ಮ ಜನ್ರೇಷನ್ ತುಂಬ ಚೇಂಜ್ ಆಗಿದೆ.
ಆ
ಚಿನ್ನಿಮ ಬಂದು ಯಾವಾಗ್ಲೂ ಚಿಂಟು ಹತ್ರ ಸಾಕು, ಅವಳು ತುಂಬ ಚೆನ್ನಾಗಿ ರಿಯಾಕ್ಟ್ ಮಾಡ್ತಾಳೆ.
ಉಗಿಮ ಅವನ್ನ. ಏನಕ್ಕೆ ನೀನ್ ಹಂಗ ಗೀಚ್ತಾ ಇರೋದು ಎಲ್ಲ ಕಡೆನ?
ಅವ್ರ ಬಾಂಡಿಂಗ್ ಹೆಂಗಿರುತ್ತೆ ಅಂದರೆ ನಾನು ಖಂಡಿತವಾಗ್ಲೂ ಎಕ್ಸ್ಪ್ರೆಸ್ಸೇ ಮಾಡೋಕ್ಕಾಗೋದಿಲ್ಲ.
ನೋಡಮ್ಮ, ಉಗಿಮ ಅವನ್ನ.
ನನಗೆ ತುಂಬಾ ಖುಷಿಯಾಗುತ್ತೆ ಅವ್ರ ಬಾಂಡಿಂಗ್ ಆ ರೀತಿ ಇದೆ ಅಂತ.
ಬುದ್ಧಿ ಇಲ್ಲ ಅವನಿಗೆ ಸ್ವಲ್ಪನೂ.
ಚಿಂಟು ಯಾವಾಗಲೇ ಅಲ್ಲಿ ಅಥವಾ ಯಾರಾದರೂ ಚಿಂಟುನ ಬೈಲಿ ತುಂಬ ಚೆನ್ನಾಗಿ ಆವಾಜ್ ಹಾಕ್ತಾಳೆ ಚಿನ್ನಿಮ.
ಬುದ್ಧಿ ಇಲ್ಲ ನಿನ್ಗ? ದೊಡ್ಡವನ್ ತಾನೇ ನೀನು? ದೊಡ್ಡವನಲ್ಲ, ಚಿಕ್ಕವನ? ಮತ್ತೆ ಇನ್ನೇನು? ಏನ್ ಕತೆನೆಲ್ಲ ಗೀಚಿಡ್ತಾರೋದು ನೀನ? ಆ ಓಹೋ, ಎಲ್ಲದಕ್ಕೂ ಹತ್ಕೊಂಡು ಸುಮ್ ಸುಮ್ಮನೆ ಅಲ್ತ್ಕೊಂಡು ಹೊಡ್ತಾ ಇವಾಗ ನಾನು ನಿನ್ನ. ಎಲ್ಲದಕ್ಕೂ ಅಳ್ತೀಯ. ಓಹೋ, ಏಯ್ ಯಾವಳೆ? ಏ ಗುಂಡಮ್ಮ, ಏಯ್ ಹಲೋ ಹಲೋ, ಏಯ್ ನೀನೇನ್ ಮಾಡ್ತಾ ಇದೀಯ ಅಲ್ಲಿ? ಏನ್ ನಿಂದು? ಏನ ಏನ ಇಬ್ಬರಿಗೂ ಬೀಳ್ತಾ ಇದ್ದು ಹೋದಾಗ್ಲು.
ಮುತ್ತ ಕೊಟ್ಬಿಡಮ್ಮ ಅನ್ನ, ಮುತ್ತ ಕೊಟ್ಬಿಡು.
ಮುತ್ತ ಕೊಟ್ಬಿಡು, ಮುತ್ತ ಕೊಟ್ಬಿಡು, ಮುತ್ತ ಕೊಟ್ಬಿಡು ಅಣ್ಣಕ್ಕ.
ಓಹೋ,
ಬಡಿತು.
ಇನ್ನೂ ಒಂದು ಬಿಡು, ಬಿಡು ಇನ್ನೂ ಒಂದು.
ಅಳಬೇಡ ಅಂತ ಹೇಳ್ತಾ ಇರೋದು, ಅದು ಕಣ್ಣು ಒರೆಸ್ತಾ ಇರೋದು.
ಅಳ್ಬೇಡ ಸುಮ್ಮನೆ ಅಂತ, ಅಳ್ಬೇಡ ಸುಮ್ಮನೆ ನೀನು.
ಏಯ್ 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 ಏಯ್, hello Rani, hello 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 madam ಅವರೇ, ಯಾರು ಐತೆ ನೋಡು ಒಳಗ.
ಓ.
ಓಯ್, ಏನ ಏನ್ ಮಾಡ್ತಿದ್ಯಾ ನೀನ? ಏನ ಏನ ಏಯ್ ಓನ.
ಅದಾದಮೇಲೆ ಚಿಂಟುಗೆ ಬಂದು ನನ್ನ ಹಸ್ಬೆಂಡು ಫ್ಲಿಪ್ಕಾರ್ಟಲ್ಲಿ ಏನೋ ಬುಕ್ ಮಾಡಿದ್ರಂತೆ ಗಿಫ್ಟ್ ಅಂತೇಳಿ ನಮ್ಮ ಹಸ್ಬೆಂಡ್ ತೊಗೊಂಬಂದು ಕೊಟ್ಟರು. ಏನಿರ್ಬೋದು ಅಂತ ಹೇಳಿ ಚಿಂಟುನೂ ಸಹ ತುಂಬ ಎಕ್ಸೈಟ್ ಆಗ್ತಾಯಿದ್ದ. ಅದಾದಮೇಲೆ ಚಿಂಟುಗೆ ವಾಚನ್ನು ಬುಕ್ ಮಾಡಿದರು. ಚಿಂಟು ಯಾವಾಗಲೂ ಅವರಪ್ಪ ವಾಚನ್ನು ಎತ್ಕೊಂಡು ಆಟ ಆಡ್ತಾ ಇರ್ತಾನೆ. ಅದಕ್ಕೆ ನಮ್ಮ ಹಸ್ಬೆಂಡ್ ಚಿಂಟುಗೋಸ್ಕರ ಅಂತ ಹೇಳಿ ವಾಚನ್ನು ಬುಕ್ ಮಾಡಿದರು. ನನಗೆ ನಾವು ತುಂಬ ದೊಡ್ಡವ್ರಿಗೆ ಅನ್ನೋ ಥರ ಫೀಲ್ ಆಗ್ತಿತ್ತು, ಬಟ್ ತುಂಬ ದೊಡ್ಡದಾಗಿತ್ತು ವಾಚು. ಮಕ್ಕಳಿಗೆಲ್ಲ ಇವಾಗಲೇ ವಾಚೆಲ್ಲ ತೊಗೊಂಬಂದು ಕೊಟ್ಟರು ಒಂದಿನ ಅಥವಾ ಒಂದು ವೀಕ್ ಇಟ್ಕೊತಾರೆ, ಅದಾದಮೇಲೆ ಆ ವೇಸ್ಟು. ಎಲ್ಲೆಲ್ಲೂ ಆ ವಾಚೇ ಇರುತ್ತೆ. ಪ್ರತಿಯೊಂದು ಆಟ ಸಾಮಾನು ತೊಗೊಬಂದರೂ ಅಷ್ಟೇ, ತೊಗೊಬಂದು ಒಂದು ವಾರ ಆಟ ಸಾಮಾನೆಲ್ಲ ಆಟ ಆಡ್ತಾರೆ. ಅದಾದಮೇಲೆ ಆಟ ಸಾಮಾನು ವೇಸ್ಟು, ಎಲ್ಲಿ ಬಿದ್ದಿರುತ್ತೋ ಅದು ನಾವೇ ಎತ್ತಿ ಕ್ಲೀನ್ ಮಾಡಬೇಕು. ನಾವೇ ದುಡ್ಡು ಕೊಟ್ಟು ನಾವೇ ಆಟ ಸಾಮಾನುಗಳು ತೊಗೊಂಬಂದು ನಾವೇ ಮನೆಯೆಲ್ಲ ಗಲೀಜು ಮಾಡ್ಕೊಳ್ಳೋ ಥರ ಫೀಲ್ ಆಗುತ್ತೆ ಕೆಲವೊಂದು ಟೈಮು. ಅಷ್ಟೊಂದು ಇರಿಟೇಷನ್ ಆಗುತ್ತೆ ಆಟ ಸಾಮಾನುಗಳನ್ನು ನೋಡಿದಾಗ. ಅದಾದಮೇಲೆ ವಾಚನ್ನು ಬ್ಯಾಗಲ್ಲಿ ಇಟ್ಕೊತಾ ಇದ್ದ. ಸಮ್ಮರ್ ಕ್ಯಾಂಪಲ್ಲಿ ನನ್ನ ಫ್ರೆಂಡ್ಸ್ ಎಲ್ರಿಗೂ ತೋರಿಸ್ತೀನಮ್ಮ ಅಂತ ಹೇಳಿ ನೈಟೆಲ್ಲನೂ ನನ್ನ ಪ್ರಕಾರ ವಾಚ್ ಬಾಕ್ಸನ್ನು ಜೊತೆಲೇ ಇಟ್ಕೊತಾನೆ. ಯಾವುದೇ ಒಂದು ಆಟ ಸಾಮಾನಾಗಿರ್ಬೋದು, ಯಾವುದೇ ಒಂದು ಥಿಂಗ್ಸು ನೀವು ಹೊಸದಾಗಿ ಕೊಟ್ಟರೆ ಅದನ್ನೆಲ್ಲ ಸೈಡಲ್ಲಿ ಇಟ್ಕೊಂಡು ಅಥವಾ ಬೆಡ್ಶೀಟ್ ಒಳಗಡೆ ಇಟ್ಕೊಂಡು ಅವತ್ತು ಒಂದು ಟೂ ಡೇಸ್ ನಿದ್ದೆ ಮಾಡ್ತಾನೆ. ಅಲ್ಲಿವರೆಗೂ ಅದನ್ನು ಯಾರಿಗೂ ಮುಟ್ಟೋಕೆ ಬಿಡೋದಿಲ್ಲ. ಟೂ ಡೇಸ್ ಆದಮೇಲೆ ಅದು ಹಳೇದಾಗುತ್ತೆ, ಮನೇಲಿ ಎಲ್ಲಾದರೂ ಒಂದು ಮೂಲೆಯಲ್ಲಿ ಬಿದ್ದಿರುತ್ತೆ, ಆಗ ಎತ್ತಿ ನಾವು ಕ್ಲೀನ್ ಮಾಡಬೇಕಷ್ಟೇ. ನನ್ನ ಮಗ ಮಾತ್ರ ಹೀಗೇನಾ ಅಥವಾ ಎಲ್ಲರ ಮಕ್ಕಳು ಹೀಗೇನಾ ಅಂತ ಗೊತ್ತಿಲ್ಲ. ಬಟ್ ಅವನಿಗಂತೂ ತುಂಬ ಖುಷಿ ಆಯಿತು. ಅವರಪ್ಪ ಅವನು ಖುಷಿಯಾಗಿದ್ದರೆ ಸಾಕು, ಬೇರೆ ಒಂದು ಏನೂ ಬೇಡ. ಅದಾದಮೇಲೆ ಚಿನ್ನಿಮಗೆ ಒಂದು ಸ್ವಲ್ಪ ನಿದ್ದೆ ಮಾಡ್ಸೋಣ ಅಂಥೇಳಿ ನಿದ್ದೆ ಮಾಡುತ್ತೆ. ಒಂದು ಹತ್ತು ಹದಿನೈದು ನಿಮಿಷ ಆದಮೇಲೆ ನೋಡಿ ಯಾವ ರೀತಿ ಆಟ ಆಡ್ತಾ ಇದ್ದಾಳೆ ಅಂಥೇಳಿ. ಒಂದು ಐದು ನಿಮಿಷ ಅಥವಾ ಹತ್ತು ನಿಮಿಷ ಮಲ್ಕೊತಾಳೆ. ಒಂದು ಒಂದು ಪಿನ್ ಡ್ರಾಪ್ ಸೈಲೆಂಟ್ ಇದ್ದರೆ ಓಕೆ, ಇಲ್ಲಾಂದರೆ ಕಂಪ್ಲೀಟಾಗಿ ಅವಳು ನಿದ್ದೆನೇ ಮಾಡೋದಿಲ್ಲ, ಎದ್ದು ಬಿಡ್ತಾಳೆ. ಅದಾದಮೇಲೆ ಅಕ್ಕ ಮಗ ಬಂದು ನನಗೆ ಒಂದು ಸ್ವಲ್ಪ ಕಾಲು ನೋವು ಅಂತ ಹೇಳಿದ್ದಕ್ಕೆ ಕಾಲನ್ನು ಒತ್ತುತ್ತಾ ಇದ್ದ.
ಚಿನ್ನಿಮಗೆ ಒಂದು ಸ್ವಲ್ಪ ಹೊಟ್ಟೆ ಹಸಿದಿದೆ ಅಂತ ಹೇಳಿ ನೈಟು ಒಂದು ಟೆನ್ ಓ ಕ್ಲಾಕಲ್ಲಿ ಅಕ್ಕ ಸರಿ ಮಾಡಿ ತಿನ್ನಿಸ್ತಾ ಇದ್ದಾರೆ. ಅಕ್ಕ ಇಲ್ಲ ಅಂದರೆ ಚಿನ್ನಿಮ ಐದು ನಿಮಿಷನೂ ಇರುವುದಿಲ್ಲ, ಅಷ್ಟು ಹಚ್ಕೊಂಡ್ಬಿಟ್ಟಿದ್ದಾಳೆ. ಅಕ್ಕ ಇನ್ನು ಸಮ್ಮರ್ ಹಾಲಿಡೇಸ್ ಮುಗಿಸ್ಕೊಂಡು ಮನೆಗೆ ಹೋದ್ಮೇಲೆ ಎಷ್ಟು ಅಳ್ತಾಳೆ ಅಂತ ಖಂಡಿತವಾಗ್ಲೂ ಗೊತ್ತಿಲ್ಲ ನನಗೆ. ಮಾರ್ನಿಂಗ್ ಎದ್ದರೆ ಸಾಕು ಅವಳೇ ಬಾಯಿ ಬಿಟ್ಟು ತೇತಾ ತೇತಾ ಅಂತ ಕರೀತಾಳೆ. ಅಕ್ಕ ಹೆಸರು ಮಾತ್ರ ಕ್ಲಿಯರಾಗಿ ಕರೀತಾಳೆ. ನೋಡಿ ಮತ್ತೆ ತೇತಾ ಅಂತ ಇದ್ದಾಳೆ ನನ್ನ ವಾಯ್ಸ್ ಕೇಳಿಕೊಂಡು. ಮಾರ್ನಿಂಗಿಂದ ನೈಟ್ವರೆಗೂ ಪ್ರತಿಯೊಂದು ಅಕ್ಕನೇ ನೋಡ್ಕೊಳ್ಳೋದು, ತಿನ್ನಿಸೋದಾಗಿರೋದು, ಸ್ನಾನ ಮಾಡಿಸೋದು, ರೆಡಿ ಮಾಡಿಸೋದು ಎಲ್ಲ ಅಕ್ಕನೇ ನೋಡ್ಕೊಳ್ಳೋದು.
ಮಾಡೋದೇ ಐತೆ, ಆಡ್ತಾರೆ.
ಅದಾದಮೇಲೆ ಒಂದು ಸ್ವಲ್ಪ ವಾಕಿಂಗ್ಗೆ ಹೋಗಿ ಮಕ್ಕಳನ್ನ ಪಾರ್ಕಿಗೆ ಕರ್ಕೊಂಡೋಗಿ ಆಟ ಆಡಿಸ್ಕೊಂಡು ಕರ್ಕೊಬಂದರು.
ಆಯ್ ಏನಿದ
ಚಿನ್ನಿಮ ಪಾಕೆಟಲ್ಲಿ ಇರೋದನ್ನೆಲ್ಲ ಎತ್ತಿ ಕೆಳಗಡೆ ಬಿಸಾಕಿ ಆಯ್ಕೊಂಡು ತಿಂತಾಯಿದ್ಲು.
ಆ
ಅದಾದಮೇಲೆ ಮಕ್ಕಳ ಜೊತೆ ಒಂದು ಸ್ವಲ್ಪ ಹೊತ್ತು ಚಿನ್ನಿಮ ಆಟ ಆಡ್ಕೊಂಡಿದ್ಲು. ಅಲ್ಲಿಗೆ ಇವತ್ತಿನ ಕಂಪ್ಲೀಟ್ ಆಯಿತು.
ಡೇ ಡೇ ಸುಮಾರಡ ತಲೆನೋವು வந்துருச்சுடா டே.
ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ. ಆದಷ್ಟು ನನ್ನ ವ್ಲಾಗ್ಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.